ಪ್ರತಿ ವರ್ಷ ನಮ್ಮ ಈ ಉದ್ಭವ ಶಿವಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ರಥೋತ್ಸವದಂದು ನಮ್ಮ ಒಂದು ಈ ಶಿವಕೇಶ ನಗರದ ಎಲ್ಲಾ ಮಹಿಳೆಯರು ಸಹ ಒಗ್ಗೂಡಿ ಈ ಒಂದು ರಥೋತ್ಸವದ ಕಾರ್ಯಕ್ರಮದಲ್ಲಿ ಆ ಬಂದಿರತಕ್ಕಂತ ಎಲ್ಲಾ ಭಕ್ತಾದಿಗಳಿಗೂ ಸಹ ನಮ್ಮ ಒಂದು ಇದರಿಂದ ಭಕ್ತಾದಿಗಳೆಲ್ಲರೂ ಸಹ ಸ್ವೀಕರಿಸಲಿ ಅಂತ ಹೇಳ್ಬಿಟ್ಟು ಕೋಸಂಬರಿ, ಪಾನಕ, ನೀರ್ ಮಜ್ಜಿಗೆ ಎಲ್ಲಾನು ಸಹ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀವಿ. ಇಲ್ಲಿನ ಒಂದು ಶಿವಕೇಶ ನಗರದ ಎಲ್ಲಾನು ಸಮುದಾಯದವರು ಸಹ ಆ ನಮ್ಮನ್ನ ಅಕ್ಕ ತಂಗಿರು ಅಂತ ಹೇಳ್ಬಿಟ್ಟು ಅವರು ನಮ್ಮನ್ನ ಹೆಚ್ಚಿನ ಒಂದು ಹುಮ್ಮಸ್ಸಿನಿಂದ ಪ್ರೋತ್ಸಾಹಿಸಿ ಅವರನ್ನು ನೋಡಿ ಮಾ ನೀವು ರಥೋತ್ಸವ ದಿವಸ ಇಷ್ಟೆಲ್ಲ ಚೆನ್ನಾಗಿ ಕಾರ್ಯಕ್ರಮ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ ಗೋಪಾಲಣ್ಣ ಆಗ್ಲಿ ಮತ್ತೆ ನಮ್ ಸೀನಣ್ಣ ಆಗ್ಲಿ ನಮ್ಮ ಒಂದು ಕಮಿಟಿಯ ಶಿವಕೇಶ ನಗರದ ಎಲ್ಲಾ ಒಂದು ಸದಸ್ಯರು ಸಹ ನಮ್ಮನ್ನ ತುಂಬಾ ಉತ್ತೇಜಿಸ್ತಾರೆ. ಪ್ರತಿ ವರ್ಷ ನಾವು ಈ ರೀತಿನೇ ಮಾಡ್ತೀವಿ. ನಾವು ಇರ್ತ ಇರೋ ತನಕನೂ ಸಹ ರಥೋತ್ಸವ ದಿವಸದಂದು ನಾವು ಪ್ರಸಾದ ವಿನಿಯೋಗವನ್ನ ಮಾಡ್ತೀವಿ. ಈ ಒಂದು ಪ್ರಸಾದ ವಿನಿಯೋಗಕ್ಕೆ ಎಲ್ಲ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆ ಸಹಕರಿಸಿ ತನು ಮನ ಧನ ಸಹಾಯ ಮಾಡಿ ಎಲ್ಲರೂ ಸಹ ಇಲ್ಲಿ ಆಗಮಿಸಿ ಪ್ರಸಾದ ವಿನಿಯೋಗ ಮಾಡಿದವ್ರಿಗೂ ಸಹ ಮತ್ತೆ ನಮ್ಮ ಗೋಪಾಲಣ್ಣನವರು ಅವರನ್ನ ಯಾವಾಗ್ಲೂ ಸಹ ನಾವು ಹುರಿದುಂಬಿಸೋದು, ನೀವ್ ಹೆಣ್ಮಕ್ಳಮ್ಮ, ಮಹಿಳಾ ಮಣಿಗಳು, ನೀವಿದ್ರೇನೆ ನಮ್ಗ್ ಶಕ್ತಿ ಅಂತ ಹೇಳ್ಬಿಟ್ಟು, ಶಕ್ತಿನೇ ಅಂತ ಹೇಳ್ಬಿಟ್ಟು ಎಷ್ಟು ಪ್ರೋತ್ಸಾಹಿಸ್ತಾರೆ ಅಂತಂದ್ರೆ ಹೇಳಕ್ಕೆ ಆಗಲ್ಲ. ಆ ರೀತಿ ನಮ್ಮ ಅಣ್ಣನವ್ರಿಗೂ ಸಹ ಮತ್ತೆ ಈ ಕಮಿಟಿಯ ಎಲ್ಲರಿಗೂ ಸಹ ಮತ್ತೆ ನನ್ನ ಒಂದು ಸಹೋದರಿಯರು ಈ ಕಮಿಟಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಸಹೋದರಿಯರು ಸಹ ತಮ್ಮ ಎಷ್ಟೇ ಕೆಲಸ ಕಾರ್ಯಗಳಿದ್ರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲಾ ಭಕ್ತಾದಿಗಳನ್ನ ಖುಷಿ ಪಡಿಸಿ ಈ ಪಾನಕ, ಹೆಸರುಬೇಳೆ ಎಲ್ಲ ವಿನಿಯೋಗ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಸಹ ನಮ್ಮ ಶಿವಕೇಶ ನಗರ ಉದ್ಭವ ಶಿವಲಿಂಗೇಶ್ವರ ಸ್ವಾಮಿಯ ಆಶೀರ್ವಾದಗಳಿರ್ಲಿ, ಮತ್ತೆ ಆ ಒಂದು ಆಶೀರ್ವಾದ ನಮ್ಮ ಎಲ್ಲಾ ಮಹಿಳಾ ಮಂಡಳಿಗೂ ಇರ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಶುಭ ಸಂದರ್ಭದಲ್ಲಿ ಕೋರ್ತಾ ಇದ್ವಿ.
ಏನಿವತ್ತು ಮುಳಬಾಗಿಲು ತಾಲೂಕು ಮೂಡಲಬಾಗಿಲು ಉದ್ಭವಲಿಂಗೇಶ್ವರ ದೇವಸ್ಥಾನ ಹತ್ರ ಇವತ್ತು ನಿನ್ನೆ ಕಲ್ಯಾಣೋತ್ಸವ ಮತ್ತೆ ಗಿರಿಜಾ ಕಲ್ಯಾಣೋತ್ಸವ, ಇವತ್ತು ರಥೋತ್ಸವದಲ್ಲಿ ಇವತ್ತು ವಿಶೇಷವಾಗಿ ಪ್ರತಿ ವರ್ಷ ಕೂಡ ಹದಿನೇಳು ವರ್ಷದ ಕೂಡ ನಮ್ಮ ಮಹಿಳಾ ಸಂಘದವರು ಈ ನಮ್ಮ ಪಾನಕ ಮತ್ತೆ ಹೆಸರುಬೇಳೆ ಎಲ್ಲ ಪ್ರಸಾದ ನಿಯೋಗನ ಮಾಡಿ ಅವರು ಎಲ್ರಿಗೂ ಕೂಡ ಎಲ್ಲ ಭಕ್ತಾದಿಗಳಿಗೆ ಸಾವಿರಾರು ಜನಕ್ಕೆ ಹಂಚಿ ಅವರಿಗೆ ಭಕ್ತಾದಿಗಳಿಗೆ ಒಳ್ಳೆ ಆಶೀರ್ವಾದ ನೋಡಿರ್ತಾರೆ. ಅವ್ರಿಗೆ ಈ ವಿಶೇಷವಾಗಿ ಈ ಏನು ಹೆಣ್ಣು ಮಕ್ಕಳು ಪ್ರತಿ ವರ್ಷ ಕೂಡ ಈ ಸೇವೆ ಮಾಡ್ತಾರೋ, ಇದೇ ಪುರಸಭಾ ನಗರಸಭಾ ಮಾಜಿ ಸದಸ್ಯ ಅಂತ ಅನುಸೂಯಮ್ಮ ಇದ್ದಾರೆ, ಅನುಸೂಯಮ್ಮ ಇದ್ದಾರೆ, ಆಮೇಲೆ ನಮ್ಮ ಈಶ್ವರಮ್ಮ ಇದ್ದಾರೆ, ಮತ್ತೆ ಶಾರದಮ್ಮ, ಮತ್ತೆ ಅವ್ರ ಕಮಿಟಿಯವರು, ಮತ್ತೆ ಈ ನಮ್ಮ ಮುಖ್ಯೋಪಾಧ್ಯಾಯ ಸರೋಜಕ್ಕ ಅವರು, ಮತ್ತೆ ನಮ್ಮ ಜಾಮಕ್ಕ ಜಾಮಕ್ಕನವರು ಜಾಮಕ್ಕನವರು ಶಿವಮ್ಮ, ಇವರೆಲ್ಲ ಕೂಡ ಪ್ರತಿ ವರ್ಷ ಕೂಡ ಅವರೆಲ್ಲ ಸುಮಾರು ಒಂದು ಐವತ್ತು ಜನ, ವನಜಾ ಮೇಡಮ್ ಎಲ್ಲ, ಜಯಲಕ್ಷ್ಮಕ್ಕ, ವೆಂಕಟಲಕ್ಷ್ಮಮ್ಮ ಎಲ್ಲ ಕೂಡ ಸೇರಿ ಬಹಳ ಅದ್ದೂರಿಯಿಂದ ಎಲ್ಲರಿಗೂ ಕೂಡ ಪ್ರಸಾದ ನಿಯೋಗನ ಮಾಡ್ತಾ, ಅವರು ಭಗವಂತ ಆಶ್ರಯಿಸನ್ನು ಕೊಟ್ಟು ಏನ ಈಶ್ವರನ ಒಂದು ಬೇಡಿಕೆ ಇದೆ, ಅದನ್ನು ಕೂಡ ಆ ಈಶ್ವರ ಅವ್ರಿಗೆಲ್ಲರ ಮೇಲೆ ಆಶೀರ್ವಾದ ಕೊಟ್ಟು, ಕರುಣೆ ತೋರಿ ಅವ್ರು ಒಳ್ಳೇದು ಮಾಡಲಿ ಅಂತ ಬಯಸ್ತಾ ಇದ್ದೀನಿ.
ಸರೋಜಕ್ಕ.
ಜೈ ಹಿಂದ್, ಜೈ ಕರ್ನಾಟಕ.